Hi hello welcome back Priyakumar vlogs. ಇವತ್ತಿನ ಸೋಯಾ ಬೀನ್ಸ್ ಪಲಾವ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನೆನೆಸಿರೋ ಕಡಲೆಕಾಳು ಮತ್ತು ಬಿಸಿನೀರು ಹಾಕಿ ಸೋಯಾ ಬೀನ್ಸ್ ಇಟ್ಕೊಂಡು ಟೊಮೊಟೊ ಹಣ್ಣು, ಈರುಳ್ಳಿ ಮತ್ತು ಕರಿಬೇವು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಪೇಸ್ಟ್ ಮಾಡ್ಕೊಂಡಿಟ್ಟಿದ್ದೀನಿ. ಮೊದಲಿಗೆ ಕುಕ್ಕರ್ನೊಳಗೆ ಎಣ್ಣೆ ಹಾಕಿ ಮಸಾಲ ಐಟಮ್ಸ್ ಹಾಕಿ ಕಸ್ತೂರಿ ಮೆಂತ್ಯ, ಚಕ್ಕೆ, ಸ್ಟಾರ್ ಹೂವು ಎಲ್ಲ ಹಾಕಿ ಒಗ್ಗರಣೆಗೆ ಹಾಕೋಣ. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತು ಪೇಸ್ಟ್ ರುಬ್ಕೊಂಡಿರ್ತೀವಲ್ಲ, ಆ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡೋಣ. ಸ್ಮೆಲ್ಲಂತೂ ಸಖತ್ತಾಗಿ ಬರ್ತೈತೆ, ನೋಡೋಣ ಹೆಂಗೆ ಬರುತ್ತೆ ಅಂತ. ಇವಾಗ ಮತ್ತೆ ಹೆಚ್ಚಿಟ್ಕೊಂಡಿರೋ ಟೊಮೊಟೊನ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನನ್ನ ಮಗ ಅಂತ ಅಷ್ಟರಲ್ಲಿ ಕೆಲಸ ಮಾಡೋಕ್ಕೆ ಬರಲ್ಲ, ತೀಟೆ ಮಾಡ್ತಾನೆ, ಹಾಗೆ ಎತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ನೆನೆಸಿಟ್ಕೊಂಡಿರೋ ಕಡಲೆ ಮತ್ತು ಸೋಯಾ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಎಣ್ಣೆ ಬಿಟ್ಕೊಳ್ಳೋ ಗಂಟ ಮಿಕ್ಸ್ ಮಾಡ್ತಾನೆ ಇರೋಣ. ಮತ್ತು ನೆನೆಸಿಟ್ಕೊಂಡಿರೋದು ಅಕ್ಕಿನೂ ನೆನೆಸಿಟ್ಕೊಂಡಿರೋಣ. ಈಗ ಮಸಾಲೆ ರುಬ್ಬಿರೋ ಜಾರಲ್ಲೇ ನೀರು ಹಾಕಿ ಅಕ್ಕಿ ಎಷ್ಟು ಅಳತೆ ತಗೊಂಡಿರ್ತೀವಿ ಅಷ್ಟು ಅಳತೆಗೆ ನೀರು ಹಾಕೊಳ್ಳೋಣ. ಬನ್ನಿ, ನಾನಿಬ್ಬರೇ ಇರೋದ್ರಿಂದ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಬನ್ನಿ ಅಕ್ಕಿ ಹಾಕೋಣ ಇವಾಗ ಅದ್ರೊಳಗಡೆ. ನಾವು ರೆಡ್ ರೈಸ್ ಯೂಸ್ ಮಾಡೋದು, ಹಾಗಾಗಿ ಅಕ್ಕಿ ಎಲ್ಲ ಸ್ವಲ್ಪ ರೆಡ್ ರೆಡ್ಡಾಗಿ ಕಾಣಿಸುತ್ತೆ. ಏನು ಅಂದ್ಕೋಬೇಡಿ, ಏನು ರೈಸ್ ಈ ಥರ ಐತೆ ಅಂತ. ರೆಡ್ ರೈಸ್ ಯೂಸ್ ಮಾಡೋದ್ರಿಂದ ರೆಡ್ ಅಂದರೆ ಹಳ್ಳಿ ಕಡೆ ಬೆಳಿತೀವಲ್ಲ ಆ ರೈಸು ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಕುದಿ ಬರೋ ಗಂಟ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡೋಣ ಕುದಿ ಬರೋ ಗಂಟ. ಸ್ಮೆಲ್ಲಂತೂ ಚೆಂದ ಬರ್ತಿದೆ. ನಾನಂತೂ ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ತಿಂತಿರೋದು ಕೂಡ ಫಸ್ಟ್ ಟೈಮೇ. ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನೋಡೋಣ ಟೇಸ್ಟ್ ಯಾವ ಥರ ಬರುತ್ತಾ ಅಂತ. ಇವಾಗ ಒಲೆ ಒಂಚೂರು ಗಲೀಜಾದರೂ ಎಷ್ಟು ಹಿಂಸೆ ಆಯ್ತಿರುತ್ತಲ್ವ. ನನಗಂತೂ ಸ್ಟೌ ಕ್ಲೀನಾಗಿರ್ಬೇಕಪ್ಪ ಅಡುಗೆ ಮಾಡೋದಾದರೆ. ಈಗ ಪಲಾವ್ ಪೌಡ್ರ್ ಹಾಕೋಣ ಬನ್ನಿ. ಪಲಾವ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಕುದಿ ಬರೋ ಗಂಟ ವೆಯ್ಟ್ ಮಾಡೋಣ ಚೆನ್ನಾಗಿ. ನೋಡಿ, ಇವಾಗ ಕುದಿ ಬರ್ತೈತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿ. ನಾನು ಸಾಲ್ಟ್ ಆಲ್ದಷ್ಟು ಪುಡಿನೇ ಯೂಸ್ ಮಾಡೋದು, ಹಳದಿ ಯೂಸ್ ಮಾಡಲ್ಲ. ಅದರಲ್ಲಿ ಅಳತೆ ಗೊತ್ತಾಗಲ್ಲ, ಹಂಗಾಗಿ ಪುಡಿನೇ ಜಾಸ್ತಿ ಯೂಸ್ ಮಾಡ್ತೀನಿ. ಈಗ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಗಾಯ್ಸ್, ಚೆನ್ನಾಗಿದೆ, ಕುದಿ ಬರ್ತೈತೆ ಚೆನ್ನಾಗಿ. ಬೇಗ ಬೇಗ ವಿಸಲ್ ಬಂದರೆ ಹಾಕೊಂಡು ಹೊಟ್ಟೆ ತುಂಬ ಬಾರಿಸ್ಬಿಡೋದೆ ಇವತ್ತು. ಬನ್ನಿ, ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಸ್ವಲ್ಪ ಪಾಪುಗೆ ಫ್ರೆಶ್ ಅಪ್ ಮಾಡಿ ಆಮೇಲೆ ಬಂದು ವಿಸಲ್ ತೆಗೆಯೋಣ, ಹೆಂಗಿರುತ್ತೆ ಅಂತ ನೋಡೋಣ. ಬನ್ನಿ, ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋಣ ಇವಾಗ, ಸಾಕು. ವಿಸಲ್ ಬರೋಷ್ಟ್ರಲ್ಲಿ ನನ್ನ ಮಗನಿಗೆ ಸ್ನಾನ ಮುಗಿಸ್ಕೊಬಂದ್ಬಿಟ್ರು. ಫೈನಲಿ ವಿಸಲ್ ಬಂತು, ನನ್ನ ಮಗನ ಸ್ನಾನವೂ ಆಯಿತು. ನೋಡಿ ಹೇಗೆ ರೆಡಿಯಾಗಿದೆ ಸೋಯಾ ಪಲಾವ್, ಸಖತ್ತಾಗಿ ರೆಡಿಯಾಗೈತೆ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತೈತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗೇ ಇರುತ್ತೆ. ನಾನು ಮಾಡಿರೋದಲ್ವ, ಚೆನ್ನಾಗೇ ಇರುತ್ತೆ. ನೋಡಿ ಏನು ಸಖತ್ತಾಗಿ ಬಂದೈತೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ. Thank you for watching.